ದ್ವಾದಶ ರಾಶಿಗಳ ಮೇಲೆ ಸೂರ್ಯಗ್ರಹಣದ ಪ್ರಭಾವಗಳ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಇನ್ನುಳಿದ ರಾಶಿಗಳ ಬಗ್ಗೆ ಮಾಹಿತಿನ ಪಡ್ಕೊಳ್ಳೋಣ. ಕಶ್ಯಪ್ ಅವರೇ, ಮಿಥುನ ರಾಶಿಯ ಮೇಲೆ ಗ್ರಹಣದ ಪ್ರಭಾವ ಹೇಗಿರುತ್ತೆ?
ಮಿಥುನ ರಾಶಿಗೆ ಚತುರ್ಥದಲ್ಲಿ ಬುಧನ ಮನೆಯಲ್ಲೇ ಆಗ್ತಾ ಇರತಕ್ಕಂಥದ್ದು ಅಲ್ಪವಾಗಿರ್ತಕ್ಕಂತಹ ದೋಷ. ಈ ಒಂದು 4-5 ದಿನಗಳು ಸ್ವಲ್ಪ ಹುಷಾರಾಗಿರಬೇಕು. ಸಣ್ಣ ಪುಟ್ಟ ಸಮಸ್ಯೆಗಳು ಬರಲಿಕ್ಕೆ ಸಾಧ್ಯ ಇದೆ. ಆರೋಗ್ಯವು ಕೆಡುತ್ತಕ್ಕಂಥದ್ದು ಅಥವಾ ಎದ್ದು ಬಿದ್ದು ಏಟು ಮಾಡ್ಕೊಳ್ತಕ್ಕಂಥದ್ದು, ಇದೆಲ್ಲ ಸ್ವಲ್ಪ ದೋಷಗಳು ಬರ್ತದೆ ಒಂದು 2-3 ದಿನದ ಮಟ್ಟಿಗೆ. ಯಾಕಂದರೆ ಅಲ್ಲಿ ಬುಧನೊಂದಿಗೆ ರವಿಯು ಬಂದು ಶುಕ್ರನು ನೀಚಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು, ಇದೆಲ್ಲ ಸ್ವಲ್ಪ ದೋಷಕರವಾಗಿರ್ತಕ್ಕ ಅಮಾವಾಸ್ಯೆ ಇತ್ಯಾದಿ. ಅದರ್ವೈಸ್ ಅಂಥ ದೋಷಗಳು ಏನಿಲ್ಲ. ಜನ್ಮದಲ್ಲೇ ಗುರು ಇರುವುದು, ಅದು ಆಕಾಂಕ್ಷಿ ಗ್ರಹ, ಅಲ್ಲಿ ಅದು ವ್ಯಾವಹಾರಿಕವಾಗಿ ಒಳ್ಳೆಯದಾಗ್ತದೆ.
ಓಕೆ.
ದೇಶ ವಿದೇಶದ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ಗಳು ಇತ್ಯಾದಿ ಅಭಿವೃದ್ಧಿ ಆಗ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಪಚ್ಚೆ ಪೈರು ಕೃಷಿ ಕೆಲಸಗಳಿಗೆ ಬಹಳ ಅನುಕೂಲಕರವಾಗಿರ್ತಕ್ಕಂತಹ ತಿಂಗಳು ಕೂಡ ಇದೆ, ಒಳ್ಳೆಯದಿದೆ.
ಓಕೆ. ಹ್ಮ್ ಹ್ಮ್ ಇನ್ನು ಆರ್ಥಿಕತೆ, ಹಣಕಾಸು ವಿಚಾರ ಹಾಗೆ ವೃತ್ತಿ ಜೀವನ ಹೇಗಿರುತ್ತೆ?
ಫೈನಾನ್ಷಿಯಲಿ ಚೆನ್ನಾಗಿರ್ತದೆ, ಏನು ಅಂಥ ದೋಷಗಳು ಏನು ಬರೋದಿಲ್ಲ. ವ್ಯಾವಹಾರಿಕವಾಗಿ ಅನಾವಶ್ಯಕವಾಗಿ ಇರುವ ಕೆಲಸವನ್ನು ಬಿಡದೇ ಇರೋದು ಒಳ್ಳೆಯದು.
ಓಕೆ. ಆರೋಗ್ಯದ ವಿಚಾರ.
ಯಾಕಂದರೆ ಗುರು ಮುಂದೆ ಹೋಗಬೇಕು ಅಲ್ಲಿವರೆಗೂ.
ಹ್ಮ್ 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 Okay okay.
ಆರೋಗ್ಯವು ಅಂಥ ಬಾಧಕವಲ್ಲ.
ಹ್ಮ್ ಹ್ಮ್
ಅಷ್ಟಮಾಧಿಪತಿ ದಶಮದಲ್ಲಿರ್ತಕ್ಕಂಥದ್ದು. ಇರುವ ಆರೋಗ್ಯವನ್ನು ಕಾಪಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಮ್ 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 ಪರಿಹಾರ ಏನು ಮಾಡ್ಕೊಳ್ಬಹುದು?
ಈ ಗ್ರಹಣದ ನಿಮಿತ್ತ ಮತ್ತು ಪಿತೃಪಕ್ಷದ ದಿನ ಬರೋದರಿಂದ ಅಧಿಕಾರ ಇದ್ದವರು ಪಿತೃಪಕ್ಷವನ್ನು ಶ್ರದ್ಧೆಯಿಂದ ಮಾಡ್ತಕ್ಕಂಥದ್ದು, ಮನೆಯಲ್ಲಿ ಮಾಡ್ತಾ ಇರ್ತಕ್ಕಂಥವರಿಗೆ ಸಹಾಯವನ್ನು ಮಾಡಿ ಪಿತೃದೇವತೆಗಳ ಆಶೀರ್ವಾದವನ್ನು ತಗೊಳ್ಳೋದು, ತೀರ್ಥ ಕ್ಷೇತ್ರದಲ್ಲಿ ಈ ಪಿತೃ ಕಾರ್ಯವನ್ನು ಮಾಡಿಸ್ತಕ್ಕಂಥದ್ದು, ಶ್ರೀ ರಂಗನಾಥ ಸ್ವಾಮಿಯ, ಅನಂತ ಪದ್ಮನಾಭ ಸ್ವಾಮಿಯ ದರ್ಶನವನ್ನು ಮಾಡ್ತಕ್ಕಂಥದ್ದು ಈ ಸಂದರ್ಭದಲ್ಲಿ, ಇದೆಲ್ಲ ಬಹಳ ವಿಶೇಷವಾಗಿರ್ತಕ್ಕಂಥ ರಕ್ಷೆ ಪುಣ್ಯ.
ಹ್ಮ್ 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 ಹ್ಮ್.